ಚಿತ್ರದುರ್ಗದ ಗೊರ್ಲುತ್ತು ಗ್ರಾಮದ ಬಳಿ ಭೀಕರ ಅಪಘಾತ. ಬಸ್ನಲ್ಲಿದ್ದಂಥ ಹನ್ನೊಂದು ಜನ ಪ್ರಯಾಣಿಕರು ಜೀವಂತ ದುರ್ಮರಣ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ನಡೆದಂಥ ಭೀಕರ ಅಪಘಾತ ಇದು. ಚಿತ್ರದುರ್ಗ ಜಿಲ್ಲೆ Hiriyuru ತಾಲೂಕಿನ ಗೊರ್ಲುತ್ತು ಗ್ರಾಮ. ಲಾರಿ ಡಿಕ್ಕಿಯಿಂದ ಹೊತ್ತಿ ಉರಿದಿರೋದು ಖಾಸಗಿ ಬಸ್. ಸೊ ಇದೀಗ ಮೃತದೇಹಗಳನ್ನ ಹೊರಗೆ ತೆಗೆಯುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಸಮಸ್ಯೆನೂ ಕೂಡ ಆಗ್ತಾ ಇದೆ, ಯಾಕಂದ್ರೆ ಅಷ್ಟು ಮಟ್ಟಿಗೆ ಸುಟ್ಟು ಕರಕಲಾಗಿರೋದು ಬಸ್. ಅಲ್ಲಿಂದ ಮೃತದೇಹಗಳನ್ನು ಹೊರಗೆ ತೆಗಿಬೇಕು ಅಂತ ಅಂದಾಗ ಸ್ವಲ್ಪ ಸಮಯನೂ ಬೇಕಾಗತ್ತೆ. ಜೊತೆಗೆ ಆ ಮೃತದೇಹಗಳನ್ನ ಗುರುತಿಸ್ಬೇಕಾಗತ್ತೆ ಅವರವ್ರ ಫ್ಯಾಮಿಲಿಯವರು. So D N A team ಕೂಡ ಈಗಾಗಲೇ ಸ್ಥಳಕ್ಕೆ ಆಗಮಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಇವ್ರು ನಮ್ಮವರೇ, ನಮ್ಮ ಕಡೆಯವರೇ ಅಂತ ಕನ್ಫರ್ಮ್ ಆಗಬೇಕಲ್ಲ ಮೃತದೇಹಗಳನ್ನು ಅವರ ಫ್ಯಾಮಿಲಿಯವರಿಗೆ ಹಸ್ತಾಂತರ ಮಾಡಲಿಕ್ಕೆ. ಸೊ ಆ ಕಾರಣಕ್ಕೆ ಡಿ ಎನ್ ಎ ಟೀಮ್ ಎಲ್ಲ ಈಗಾಗಲೇ ಸ್ಥಳಕ್ಕೆ ಆಗಮಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ ಅಲ್ಲಿ ಈಗ ಕ್ಲಿಯರ್ ಮಾಡೋ ಕೆಲಸ ಆಗ್ತಾ ಇರೋದು. ಇದು ಹೆದ್ದಾರಿಯಲ್ಲೇ ನಡೆದಿರುವಂಥ ಅವಘಡ ಆಗಿರೋದ್ರಿಂದ ಬೇರೆ ವೆಹಿಕಲ್ಸ್ಗಳಿಗೂ ಕೂಡ ಈಗ ಓಡಾಡೋದಕ್ಕೆ ಸಮಸ್ಯೆ ಆಗತ್ತೆ. ಸೊ ಅದಕ್ಕೆ ಅಂತ ಕ್ಲಿಯರೆನ್ಸ್ ಮಾಡಲಾಗ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇತ್ತು. ಇನ್ನು ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅವರಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸವನ್ನ ಮಾಡಲಾಗ್ತದೆ. ಕೆಲವರಿಗೆ ಇದರಲ್ಲಿ ಗಂಭೀರವಾದಂಥ ಗಾಯಗಳಾಗಿದ್ದುಂಟು, ಮನಸ್ಸಿಗೂ ಮತ್ತು ದೇಹಕ್ಕೂ. ಯಾಕೆ ಅಂದರೆ ನಾವು ನೋಡಿ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಆಗುವಂಥ ಅವಘಡ, ನಮ್ಮ ಜೊತೆಗಿದ್ದವರು ಪ್ರಾಣ ಕಳ್ಕೊಳ್ತಾರೆ ಅಂದಾಗ ಆ ಆಘಾತವನ್ನು ಅರಗಿಸ್ಕೊಳ್ಳೋದು ಕಷ್ಟ ಆಗತ್ತೆ. ಇದನ್ನೆಲ್ಲ ಕಣ್ಣಾರೆ ನೋಡಿದ್ದಾರೆ. ಅಲ್ಲಿರೋರು ಕಿರ್ಚ್ತಾ ಇದ್ದಿದ್ದು, ಕೂಗ್ತಾ ಇದ್ದಿದ್ದು, ಬದುಕಿಸಿ ಅಂತ ಕೇಳ್ಕೊಳ್ತಾ ಇದ್ದಿದ್ದು, ಬಟ್ ಏನೂ ಮಾಡ್ಲಿಕ್ಕಾಗಿಲ್ಲ, ಹೆಲ್ಪ್ಲೆಸ್ ಆಗಿದ್ದಾರೆ ಕೆಲವರು. ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರಲ್ಲ, ನಾವು ಕೆಳಗಡೆ ಬಂದ್ವಿ, ಬೇರೆಯವ್ರನ್ನ ಉಳಿಸೋದಕ್ಕೆ ಅಂತ ಪ್ರಯತ್ನ ಪಟ್ವಿ, ಬಟ್ ಆಗಲೇ ಇಲ್ಲ, ಇಮಿಡಿಯೇಟಾಗಿ ಬೆಂಕಿ ಜೋರಾಗಿ ಹೊತ್ಕೊಂಡು ಬಿಡ್ತು ಅಂತ. ಇದರಿಂದೆಲ್ಲ ಆಚೆ ಬರೋದಕ್ಕೆ ಅವ್ರಿಗೂ ಕೂಡ ಸಮಯ ಬೇಕಾಗತ್ತೆ. ಮಾನಸಿಕ ಆಘಾತ ಕೂಡ ಕೆಲವರಿಗೆ ಇದರಲ್ಲಿ ಆಗಿರೋದುಂಟು. ಇನ್ನು ಕೆಲವರು ತಮ್ಮವರನ್ನು ಕಳ್ಕೊಂಡಿದ್ದಾರೆ. ಈಗಾಗಲೇ ಈ ಕುಟುಂಬಸ್ಥರಿಗೆಲ್ಲ ಮಾಹಿತಿ ಹೋಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಲ್ಲ ಗೋಕರ್ಣಕ್ಕೆ ಹೋಗ್ತಾ ಇದ್ದಂಥ ಬಸ್ ಇದು. ಇದರಲ್ಲಿ ಕುಮಟಾದವರು, ಗೋಕರ್ಣದವರು, ಶಿವಮೊಗ್ಗದವರು ಎಲ್ಲ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ಸ್ ಸಿಗ್ತಾ ಇರುವಂಥದ್ದು. ಈಗಾಗಲೇ ಸಂಪೂರ್ಣವಾದಂಥ ಡೀಟೇಲ್ಸನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ಯಾರೆಲ್ಲ ಟ್ರಾವೆಲ್ ಮಾಡ್ತಾ ಇದ್ರು, ಎಷ್ಟು ಮಂದಿ ಟ್ರಾವೆಲ್ ಮಾಡ್ತಾ ಇದ್ರು, ಯಾವ ವಯಸ್ಸಿನವ್ರು ಟ್ರಾವೆಲ್ ಮಾಡ್ತಾ ಇದ್ರು ಅಂತ. ಯಾಕಂದರೆ ನಾವೀಗ ಬಸ್ಸು ಬುಕ್ಕಿಂಗ್ ಮಾಡಬೇಕಾದ್ರೆ ನಾವು ಒಂದು ಡೀಟೇಲ್ಸ್ನ ಸಬ್ಮಿಟ್ ಮಾಡ್ತೀವಲ್ಲ, ಅದರ ಆಧಾರದ ಮೇಲೆ ನಮಗೆ ಡೀಟೇಲ್ಸ್ಗಳು ಸಿಗ್ತಾ ಆಗಿದೆ. ಬಟ್ ಯಾರು ಯಾರು ಮೃತದೇಹ ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ಕನ್ಫರ್ಮೇಷನ್ ಸಿಗ್ತಾ ಇಲ್ಲ. ಅದಕ್ಕೆ ಡಿ ಎನ್ ಎ ಟೀಮೆಲ್ಲ ಈಗ ಸ್ಥಳಕ್ಕೆ ಆಗಮಿಸ್ತಾ ಇರೋದು. ಈಗ ಲಾರಿಯನ್ನು ತೆರವು ಮಾಡುವಂಥ ಕೆಲಸ, ಬಸ್ನನ್ನು ತೆರವು ಮಾಡುವಂಥ ಕೆಲಸ ಇದನ್ನೆಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ಬೆಳ್ಳಂಗ್ ಬೆಳಗ್ಗೆ ಬೆಳಗಿನ ಜಾವ ನಡೆದಂಥ ಅವಘಡ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆ. ಹೇಗಾಯಿತು ಈ ಅವಘಡ ಅಂದರೆ